ಮೇಡಮ್ ಉರಿತಾ ಇದೆ ಮೇಡಮ್, ಬೇಗ ಸ್ವಲ್ಪ ಭಾಳ ಉರಿತಾ ಇದೆ.
ಸರ್, ಕಳ್ಸ್ಕೊಡ್ತೀವಿ ಒಂದ್.
ಫೈರ್ ಆಫೀಸಿಗೆ ಕಾಲ್ ಏನೋ ಬೆಂಕಿ ಆಗಿದೆ ಅಂತ ಏನಾದ್ರು.
ಸರ್, ಇವಾಗ ಎಷ್ಟಾಗಿದೆ ಸರ್? ಟೈಮ್ ಎಷ್ಟಾಗಿದೆ? ಇವ್ರಿಗೆ ನಾಲ್ಕು ಹೊಡೆಯಲ್ರಿ ಅವಾಗೆ ಎಷ್ಟೊಂದು. ಇವಾಗ ಇಲ್ಲಿಲ್ರಿ, ಭಾಳ ಕಣ್ಣು ಉಳ್ಳದಿನ ಭಾಳ ಸುಡ್ಲತ್ತದ. ಎಲ್ಲೆಲ್ಲರ ಹಾಕೊಂಡ್ರಿ ಒಂದ್ ಎರಡು ಮೂರು ನಾಲ್ಕು. ಸರ್, ಮೈಲೇಜ್ ಎಷ್ಟು ಕೊಡ್ತಾರೆ ಇದು? ಮೇಡಮ್, ಇದು ಗಿಫ್ಟ್ ಅದ ರೀ ಅದು ಅವ್ರಿಗೆ. ನಮ್ಮ ಅಣ್ಣವ್ರು ಸಿಕ್ಕರೆ ನಾ ಹಿಂಗೆ ನಾವು ಊರ್ಲಿಂದ ನಡೆದಿದ್ರಿ. ಆ್ಯಕ್ಚುಲಿ ಒಂದು ವೆಂಕಟೇಶ್ವರ ಮಾಲ್ನಾಗ ಒಂದು ಪ್ರಮೋಷನ್ ವಿಡಿಯೋ ಶೂಟ್ ಮಾಡಿದ್ದು, ಥಾರ್ ಕಾರ್ ಯಾರಿಗೆ ಗೆದ್ದಾರ ಅಂತ ತೋರಿಸಿದಿತ್ತು, ರೀಲ್ಸ್ ಮಾಡಿದಿತ್ತು. ಅದ್ರ ಸಂಬಂಧ ಅಣ್ಣವ್ರು ಸಿಕ್ಕರು. ಅವರು ಪಾಪ ಭಾಳ ಒಳ್ಳೆಯವರು. ಇಲ್ಲ ಓಮ್ನಿ ತೊಗೊಂಡು ಪಾಪ ಅವರು ಏನದ ಅಂದ್ರೆ ಅವ್ರ ಕೆಲಸ ಅವ್ರು ಮಾಡ್ಕೋತಾರೆ. ನೀವು ಅವ್ರಿಗೆ ಪಾಪ ಗಡ್ಡ ಬಿಟ್ಟಿದ್ದು ನೋಡಿ, ಅವ್ರ ಹೊಟ್ಟೆ ನೋಡಿ ಅದೆಲ್ಲ ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ಏನು ಬಿ ಅವ್ರು ಭಾಳ ಒಳ್ಳೆಯವ್ರು. ಮನಿಗೆ ಮನಿಗೆ ಸಾಕಿಸ್ ಸಾಕ್ಬೇಕಂತ ತಿಳ್ಕೊಂಡು ಪಾಪ ಇವರು ಇಟ್ಕನ ಕಷ್ಟಪಟ್ಟು ಗಾಡಿಯಾಗ ತಿರುಗಾಡ್ಲತ್ತಾರ ಬಿಸ್ಲಾಗ. ಮನೆ ಸಂಬಂಧ ಎಲ್ಲ ಹಾರ್ಡ್ ವರ್ಕ್ ಮಾಡ್ಲತ್ತಾರ ರೀ. ಮಾಡ್ಲಿ ಅಣ್ಣ, all the best.
Thank you.
ನಿಮ್ಮ ತಡ ಮಾಡಿ ಸಿಕ್ಕವ್ರು ಚಲೋ ಒಂದು ಹುಡುಗಿ ಸಿಗಲಿ.
ಹಾಂ.
ಸೊ ಅಲ್ಲಿಂದ ಹತ್ತು ಕಿಲೋಮೀಟ್ರ್ ಚೊಡಪಾಕ್ ಹೋಗು ಹೋಗಮ್ರಿ. ಅಲ್ಲಿಂದ ಅಲ್ಲಿ ಮತ್ತೆ ಸ್ವಲ್ಪ ಕೆಲಸ ಅದ, ಅದು ಮುಗಿಸ್ಕೊಂಡು. ಬಿಸ್ಲಾಗ ಕುರಿ ಮೇಯ್ಸ್ಲತ್ತೀರಿ, ಎಷ್ಟು ವರ್ಷ ಹಿಡಿದು ಮೇಯ್ಸ್ಲತ್ತೀರಿ ಇವು?
ಇಪ್ಪತ್ತು ವರ್ಷ ಆಯ್ತು.
ಇಪ್ಪತ್ತು ವರ್ಷ ಹಿಡ್ದು ಹಿಂಗೆ ಮುಂಜಾನೆ ಸಂಜೆ. ಮುಂಜಾನೆ ಎಷ್ಟಕ್ಕೆ ಬರ್ತೀರಿ? ಮ- ಇಲ್ಲ ವಾಪಸ್ ಇಟ್ಟಕ್ಕೆ ಹೋಯ್ತ್ರಿ?
ವಾಪಸ್ ಏನು ಒಂದೊಂದು ದಿನ ಕತ್ತಲು ಆಯ್ತು, ಒಂದೊಂದು ದಿನ ಜಲ್ದಿ ಹೋಯ್ತು.
ಮುಂಜಾನೆ ಹತ್ತು ಹನ್ನೊಂದಕ್ಕೆ ಹಂಗೆ ಬಂದು ರಾತ್ರಿ ಏಳು ಎಂಟು ಒಂಬತ್ತಕ್ಕೆ ಹಂಗೆ ಹೋಯ್ತಾರಂತ ನೋಡ್ರಿ ಮನೆಗೆ ಇವ್ರು. ಇವಾಗ ಬ್ಯಾಸಿಗೆ ಅದಲ್ಲ, ಬ್ಯಾಸಿಗೆ ಮತ್ತೆ ಬಿಸ್ಲಾಗ ನಿಮಗೆ ಮತ್ತೆ
ಕೂಡ್ತಾವ ಬಿಸಿಲಾಗ ನಳಿ ಕೂಡ್ತಾವ ಎಲ್ಲಾರ.
ಕೂಡ್ತಾವ ಖರೆ, ಅಂದ್ರೆ ಮೇವು ಇರಲ್ಲ ಜಾಸ್ತಿ ತಿಲ್ಲಕ್ಕೆ ಇವಕ್ಕೆ. ಹ್ಞೂ.
ಹಡ ಹಡ ಮಾಡ್.
ಪರಗಳು ಏನದ ಅಂದ್ರೆ ಸುಮ್ಮನೆ ಕ್ಲಾಸ್ದಾಗ ಮನ್ಯಾಗ ಕುಂತು ಓದ್ರಂದ್ರೆ ಓದಲು.
ಈಗ ನಾ ಏ- ಹೇಳಿ ಆಯಿ ಸೈರ ಹೇಳ ಅಂದಿಗೇನದ ಎಲ್ಲ ತುಂಪಲತ್ತಿ ಅನ್ಕೊನದ.
ಹಾಂ, ಇಲ್ಲ ಹಂಗೆ. ಹಾಂ, ಅದು ಗೊತ್ತದ. ಹಾಂ, ಗೊತ್ತದ. ಹಾಂ, ಹೇಳದಿನ ಎಲ್ಲರಿಗೆ ಹಿಂಗೆ.
ಈಗ ಈಗ ಇದು ಫೋನ್ ಏನ್ ಆಗ್ಯಾವ, ಹೆಣ್ಣಿಂದ ಬಿ ಭಟ್ಟಿ ಕೆಟ್ಟದ, ಗಂಡಿಂದ ಬಿ ಕೆಟ್ಟದ.
ಹಾಂ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ.
ಫೋನ್ ಭಯ ಭಯ ಗೆಟ್ ಹೋಗ್ಯದ ಹೆಣ್ಣು ಗಂಡು.
ಫೋನ್ ಬಂದು ಹಿಡಿದು ಹೆಣ್ಣಿಂದು ಭಟ್ಟಿ ಕಟ್ಟ ಹೋಗ್ಯದಂತ್ರಿ.
ಆಯಿಂದ ಎಲ್ಲರದು. ನಾ ಈಗ ಅಂದ್ರೆ ಪೈಲೆ ಮಾ ಜಬ್ತ ಬೆಟ್ಟಿಲ್ಲಿತ್ತ ಮಗ.
ಹಾಂ, ಹೆಣ್ಣಿಂದು ಗಂಡಿಂದು. ಹಾಂ, ಅದ್ರ ಇಲ್ಲ ಹಂಗೆ ಮೊದ್ಲೆಲ್ಲ ಜರ ಹಲ್ ಕಿಸ್ರ ಮೆಟ್ ತೋರಿಸ್ತಿರು, ಈಗ ತೋರ್ಸಲ್ಲ ಹೊಂಟಿಲ್ಲ.
ಬರಾಬರಿ ಅಂತ ತಿಳ್ಕೊ, ಇದು ಬೈ ಎರಡು ಹೊಡಿ ನಾನು.
ಈಗ ಬಟ್ಟಿ ಗಟ್ಟ ಹೆಣ್ಮಕ್ಳು.
ಏ ನೋಡು, ಅಂದ್ರೆ ನಾ ಭೀ ಹೆಣ್ಣು ಇದ್ದೆ ಮಗ ಬೈ ನಾನು.
ಅದೇ ಅದೇ ನೀವು ಹೇಳೋದ್ನು ಖರೆ ಅಂದ ಬಿಡ್ರಿ. ಏನು ರೋಡ್ ಕಾಣ್ಲತ್ತ ನೋಡ್ರಿ ನಿಮಗಿದು. ಈ ರೋಡ್ ಏನಿಲ್ಲ ಅಂತಂದ್ರೂ ಒಂದು ಹತ್ತು ಹದಿನೈದು ಎಸ್ ಹದಿನೈದು ವರ್ಷ ಆಗಿದ್ದ ಮ್ಯಾಲ ರೆಡಿ ಆಗಿದ್ರಿ ಇದು ರೋಡ್. ದುಡ್ಡು ತಿಂದು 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 ಹೊಟ್ಟಿ ತುಂಬಿ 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 ಬ್ಯಾಂಕಿನಾಗ ದುಡ್ಡು ಹೆಚ್ಚು ಆಗಿದ್ದ ಮ್ಯಾಲ ರೋಡ್ ಮಾಡಿಸ್ತಾರ್ರಿ ನಮ್ಮ ಅಧಿಕಾರಿಗಳು, ನಮ್ಮ ಪಾಲಿಟಿಷಿಯನ್ಸ್ ಇರ್ಲಿ. ಪ್ರಕಾಶ್ ಅವರು ನಾ ಹಿಂಗೆ ಹೋಗ್ಲತ್ತಿದ್ ಈ ಕಡೆ ಬೆಂಗಳೂರಿಗೆ ಹೋಗ್ತೀನಿ ಹೋಗ್ತೀನಿ ಅಂತ ಮತ್ತೆ ಎರಡು ತಿಂಗಳಾಯ್ತ್ರಿ.
ನಡೆದಿದೆ ಬಿಟ್ಟ ಬೆಂಗಳೂರಿಗೆ ಇವತ್ತು.
ಇವ ಹೊಟ್ಟು ಹೋಗಲ್ಲ. ನಾವು ಇವ ಯಾವಾಗ ಹೋಗಿದ್ದ ಸುದ್ದಿ ಕೇಳಲ್ಲ.
ಇಲ್ಲ, ಇವತ್ತು ಟಿಕೆಟ್ ತೆಗ್ದಿಲ್ರಿ.
ಯಾವ
ಟಿಕೆಟ್ ಟಿಕೆಟ್ ತೆಗೆದಿದೆ ಇವತ್ತು ಹೋಗಲ್ಲ ನಂಗೆ ಲಾಸ್ ಅದ. ಈ ದಿನ ನಂಗೆ ಲಾಸ್ ಇದ್ದಿದ್ದಿಲ್ಲ.
ಟಿಕೆಟ್ ಎಲ್ಲ ತೆಗ್ದಿರ ಫ್ಲೈಟು?
ಇಲ್ಲ, ಗಾಡಿ.
ರೆಡ್ ಬಸ್ ಏನ? ಹಾಂ, ನಮಸ್ಕಾರ ಸರ್. ನಮ್ಮ ಸಬ್ಸ್ಕ್ರೈಬರ್ ನೋಡ್ರಿ ಅವ್ರು. ಊರಾಗ ಏನೋ ಬಿಸ್ನೆಸ್ ಮಾಡ್ಬೇಕಂತೇಳಿ ಒಂದು ವರ್ಷ ಹಿಂದೆ ಜರಗ ಅಪ್ಪ ನಿಂದ್ರು ಒಂದು ವರ್ಷ ಬಾದ ಒಂದು ವರ್ಷ ಹಿಂದೆ ಬಂದಿನ್ರಿ ಊರಾಗ ಏನಾರ ಬಿಸ್ನೆಸ್ ಮಾಡ್ಬೇಕಂತ ತಿಳ್ಕೊಂಡು. ನಾಂದಲ್ಲೇ ಬೆಂಗ್ಳೂರ್ಲೇ ಬರೋ ಟೈಮ್ನಾಗ ಹೇಳ್ದ, ನಿನ್ ಕಿಶದಾಗಲ್ಲ ಬೋಳಿ ಮಗನೇ, ಇಲ್ಲೇ ಮಾಡು ಅಂತಂದು ಬಂದನ್ರಿ. ಅನುಭವಿಸನ್ರಿ. ಬಿಸ್ನೆಸ್ ಹೆಂಗೆ ನಡ್ದು? ಬಿಸ್ನೆಸ್ ಹೆಂಗೆ ನಡ್ದು? ಬಿಸ್ನೆಸ್ ಹೆಂಗೆ ನಡ್ದು? ಬಿಸ್ನೆಸ್ ಬಿಸ್ನೆಸ್ ಹೆಂಗೆ ನಡ್ದು? ಬಿಸ್ನೆಸ್ಸು ಓಕೆ, ಮಸ್ತ್. ಅಡೇ ಕಬ್ಬಿನಲ್ಲಿ ಕುಡ್ಲಿಯಾಗ ಬಂದು ಅದೇ ಖುಷಿದಾಗ ಓಂಕಾರ ಸಿಕ್ಕನು. ಇವ್ರ ನಮ್ಮ ಕ್ಲಾಸ್ಮೇಟು. ಇವ್ರಿಗೆ ಜಾಸ್ತಿ ತೋರ್ಸಲ್ರಿ, ಯಾಕಂದ್ರೆ ವ್ಯೂಸ್ ಜಾಸ್ತಿ ಬರ್ತಾವ, ಅದ್ರ ಸಾಮಾನು ತೋರ್ಸ. ಕಬ್ಬಿನ ಹಾಲು ಪ್ರಕಾಶ್ ಒಂದ್ ಎರಡು.
ಕಬ್ಬಿನ ಹಾಲು ಕೊಡ್ರಿ ಮೂರು.
ಈಗ ನಮ್ಮ ಸಬ್ಸ್ಕ್ರೈಬರ್ ನೋಡ್ರಿ, ಸಬ್ಸ್ಕ್ರೈಬರ್ ನೋಡ್ರಿ ಖಾಲಿ. ನನ್ನ ಕಡೆ ನಾಯಿಗೆ ಇವತ್ತೊಂದು ಜ್ಯೂಸ್ ಕುಡಿಸ್ತೀರಿ ನಾ ಕಬ್ಬಿನ. ಇವತ್ತೊಂದು ಗಿವ್ ಅವೇ ಮಾಡ್ತೇವ್ರಿ ನಾನು ಕಬ್ಬಿನ ಜ್ಯೂಸ್ ಗಿವ್ ಅವೇ. ಹಾಕೋರ ಯಾವ್ರಿ? ನಿಂಗ್ಲಿಗಿ, ನಿಗರ್ಗಿ, ನಿಗರ್ಗಿ. ಯಾ ಯಾಕೆ ಮನೆಗೆ ಹೊರ ಹಾಕ್ಯಾರೇನು?
ಇಲ್ಲ, ನನಗೆ ಎಕ್ಸಸ್ ಆಗ್ಯದ ಬಂದಪ್ಪ.
ಹಾಂ, ಆಕ್ಸಿಡೆಂಟ್ ಆಗ್ಯದ.
ಹ್ಞೂ,
ಯಾರು ಮಾಡ್ಯಾರ?
ಯಾರ್ದ ಮಗ ಕಾಲು ಮುರಿದದ, ಕಾಲು ಮುರಿದದ, ಕಾಲು ಮುರಿದದ, ಕೈ ಮುರಿದದ.
ಕಾಲು ಮುರಿದೇನ್ರಿ? ಹಾಂ, ಮತ್ತೆ ಕೈ ಮುರಿದ ಯಾಕೆ ಮುರಿದ್ರೆ? ಯಾರೋ ಆಕ್ಸಿಡೆಂಟ್ ಆಗಿಲ್ಲ ನಿಮ್ಗೆ, ಯಾರೋ ಮುರಿದಾರ ಮನ್ಯಾಗಿನವ್ರೆ. ಕೊಡ್ರಿ ಕೊಡ್ರಿ.
ಈಗ ಇವ್ ಗುಡ್ಡರೆಡ್ಡಿ ಸಾಬ್ರು
ಇವ್ರು ನಮ್ಮ ಜೂನಿಯರ್ ನೋಡ್ರಿ, ನಮ್ಕ ಒಂದ್ ವರ್ಷ ಎರಡು ವರ್ಷ ಸಣ್ಣವರು, ಸೂಪರ್ ಜೂನಿಯರ್ ಇವರು. ಆದ್ರೆ ಹೆಂಗ್ ಆಗ್ಯಾರ ಅಂತಂದ್ರೆ ನಮ್ಮ ಡ್ಯಾಡಿ ಆಗಿದಂಗೆ ಆಗ್ಯಾರ ಇವ್ರು.
ಕರೋನಾ ಬಂದು ಎಂತೆಂಥವ್ರು ಸಾಯ್ತಾರೆ, ನಿಮ್ಮಂತೂ ಸಾಯ್ತಾ ಇಲ್ಲ. ನಂಗೆ ಅದೇ.
ನಮಸ್ಕಾರಕ್ಕೆ ಸರ್. ಹಿಂಗೆ ದಪ್ಪ ಆಗಿರಲ್ಲ ಹೆಂಗ ಅಂತ, ಭಾಳ ದಪ್ಪ ಆಗಿದಪ್ಪ ನೀ. ಇವ ರೀ, ಇವ ಏನು ಹೇಳ್ತಾನೆ ರೀ ಕಾಲೇಜಲ್ಲಿ ಅಂತಂದ್ರೆ, ನಿಮ್ಮವ ನೀವೇನು ಇಂಜಿನಿಯರಿಂಗ್ ಮಾಡಿ ಏನು ಮಾಡ್ತಾರೋ, ಖಾಲಿ ಒಂದ್ ಸಲನ ಟ್ರ್ಯಾಕ್ಟರ್ ಟ್ರ್ಯಾಕ್ಟರ್ ಚಾಲು ಮಾಡ್ದ ಅಂದ್ರೆ ಒಂದು ಸಾವಿರ ರೂಪಾಯಿ ಎರಡು ಸಾವಿರ ರೂಪಾಯಿ ಮನುಷ್ಯ ಇದ್ದೇನೆ ಅಂತನ್ರಿ ಖಾಲಿ ಇಂತಾನೆ.
ರೊಕ್ಕ ಇಲ್ಲ, ರೊಕ್ಕ ಇಲ್ಲ, ರೊಕ್ಕ ಇಲ್ಲ ಅಂತಾನ. ಖಾಲಿ ಖಾಲಿ ರೊಕ್ಕ ಇಲ್ಲ ಅಂತಾನ. ಅದೇ ಮತ್ ರೊಕ್ಕ ಇಲ್ಲ ಅಂತಾನ.
ಮತ್ತೆ ರೊಕ್ಕ ಇಲ್ಲ, ಒಂದ್ ರೂಪಾಯಿ ಖರ್ಚು ಮಾಡಲ್ಲ ಅವ. ಖರ್ಚು ಮಾಡ್ರೆ ಮಾಡ್ತಾನ, ಹೆಣ್ಮಕ್ಳಿಗೆ ಖರ್ಚು ಮಾಡ್ತಾನ ಕತೆ ಅಂತ. ಅಡಮಟ ಬಾರೋ ಮರಿಗಮ್ಮನ ಗೋಳಿ. ಬ್ಯಾಂಕಿಗೆ ಬಂದಿದ್ದೆ ಒಬ್ರಿಗೆ ಸ್ವಲ್ಪ ದುಡ್ಡು ಕೊಡೋದಿದ್ರು, ಒಬ್ಬರಿಗೆ ಕೊಟ್ಟ. ಸೊ ಹಂಗೆ ನೀಟಾಗಿ ವೆಂಕಟೇಶ್ವರ ಮಲ್ದ ಹೋಗೋ ಒಂದು ಪ್ರಮೋಷನ್ ವೀಡಿಯೋ ಮಾಡೋದು. ಇವರು ಕ್ಯಾಮ್ರಾಮನ್ ಅರ ಅಣ್ಣವರು, ಕ್ಯಾಮ್ರಾ ತೋರಿಸ್ರಿ ಅವ್ರಿಗೆ. ಕ್ಯಾಮ್ರಾ ಹೆಂಗೆ ಯೂಸ್ ಮಾಡ್ಬೇಕಣ್ಣ ಅದು?
ಇದು ಸ್ಟಾರ್ಟ್ ಬಟನ್.
ಹಾಂ ಅಣ್ಣ.
ಇಲ್ಲಿ ಸ್ಟಾರ್ಟ್.
ಹಾಂ.
ಇದು ಡಿಸ್ಪ್ಲೇ ಓಪನ್ ಆಯ್ತು.
ಡಿಸ್ಪ್ಲೇ ಓಪನ್, ಹಾಂ, ಓಕೆ.
ಇದು ಕ್ಲಿಕ್ ಬಟನ್.
ಕ್ಲಿಕ್ ಬ ಅಂದ್ರೆ ಶೆಲ್ಟರ್, ಹಾಂ.
ಇದು ಫೋಟೋ ಕ್ಯಾಪ್ಚರ್ ಆಗ್ತದೆ ಇದರಿಂದ.
ಹಾಂ, ಇದು ಹಾಂ, ಓಕೆ.
ಇದು ವ್ಯೂ, ಫೋಟೋ ವ್ಯೂ ಆಗ್ತದೆ.
ಹಾಂ, ಇದು ಕ್ಲಿಕ್ ಮಾಡ್ರೆ ವಿವೋ ಐತೆ ಅಣ್ಣ.
ಇಲ್ಲಿ ಡಿಸ್ಪ್ಲೇದಲ್ಲಿ, ಹಾಂ, ಇಲ್ಲಿ ವ್ಯೂ ಆಗ್ತದೆ.
ಹಾಂ ಹಾಂ ಇದಕ್ಕೇನಂತಾರೆ ಅಣ್ಣ?
ಇದು ಕಣ್ಣಿಂದ ನೋಡ್ತಾರಲ್ಲ ಫೋಟೋ ತೆಗೆಯೋದು.
ಹಾಂ, ಅಂದ್ರೆ ಪ್ರೊಫೆಷ್ನಲ್ ಲ್ಯಾಂಗ್ವೇಜ್ದಾಗ ಏನ್ರ
ಈಗ ಬ್ಯಾಟ್ರಿ ಡೌನ್ ಇತ್ತು. ಪ್ರೊಫೆಷನಲ್ ಲ್ಯಾಂಗ್ವೇಜ್ ಅಂದ್ರೆ
ಡಿಸ್ ಲೆನ್ಸ?
ಇಲ್ಲ ಇಲ್ಲ, ಇಲ್ಲಿಂದ ಈಗ ಡಿಸ್ಪ್ಲೇ ಓಪನ್ ಆಗ್ತಾ ಇಲ್ಲ ನಿಮ್ದು, ಏನೋ ತೊಂದರೆ ಇತ್ತು ಅಂದ್ರೆ ಇಲ್ಲಿ ನೋಡ್ಬೋದು, ಇದರಿಂದ ಕಾಣುತ್ತೆ.
ಹಾಂ ಹಾಂ ಓಕೆ ಓಕೆ ಹಾಂ ಹಾಂ ಮೇಡಮ್, ಇದು ಗಿಫ್ಟ್ ಅದ ರೀ ಅದು ಅವ್ರಿಗೆ.
हाँ, ये गिफ्ट
ಇದು ಗಿಫ್ಟ್ ರೇ?
ಈ
ರೇ
रोज लेकर आओ सर।
ಕಾರ್ ಕಾರ್ ತೊಗೊಂಬದ್ರಿ, ಫ್ಯೂಚರ್ ಅದ ನಿಮಗೆ.
हमारा
ಇನ್ ಫ್ಯೂಚರ್ದಾಗ ಇವ್ರಿಗೆ ಗಾಡಿ ಇಂಥದ್ದು ಇದ್ದವರೇ ಮನೆಯವ್ರು ಸಿಗ್ಲಿ. ಮ್ಯಾರೇಜ್ ಆಗಿದ್ರಿ ನಿಮ್ದು? ಅರೆ ಅರೆ. ಸೊ ಗೈಸ್, ಇದೆ ನೋಡಿ ಥಾರ್ ಕಾರ್ ಗಿಫ್ಟ್ ಅಂತ ಹೇಳ್ರಿ. ಸುನಿಲ್ ಅವರು, ಸುನಿಲ್ ರೆಡ್ಡಿ ಸರ್ ಅವರು ನಮ್ಕಿನ್ನ ವಯಸ್ಸು ದೊಡ್ಡವ್ರಿ. ಸರ್ ಮೇಡಮ್ ನಿಮ್ಮ ಹೆಸರು ಗೊತ್ತಾಗಿಲ್ಲ? ಪರಿಮಳ. ಪರಿಮಳ ಅವರು ಮೇಡಮ್ ಅವ್ರ ಮನೆಯವ್ರಿ. So almost all happy family with this Thar car. ಇದಕ್ಕೆ ಏನಾರ ಹೆಸರು ಇಟ್ರಿ ಕಾರಿ?
ಯಾವ್ದು ಕಾರಿಗೆ ಇನ್ನೂ ಹೆಸರೇನು ಇಕ್ಕಿಲ್ರಿ ನಾ.
ಅಂದ್ರೆ ಇಂಥವೆಲ್ಲ ಶೋಕಿ ಮಾಡಲ್ರಿ ಅವ್ರು.
ಹಾಂ ಹ್ಞೂ ಹಾಂ
ಈಗಿನ ಜನ್ರೇಷನ್ ಏನೋ ಅದು ಹೆಸರಿಟ್ಟ ಇದು ಹೆಸರಿಟ್ಟ ಮಾಡ್ತಾವ್ರಿ ಗಾಡಿಗಳಿಗೆ. ಅವ್ರು ಮಾಡಿಲ್ಲ, ಯಾಕಂದ್ರೆ ಭಾಳ. ನಿಮ್ದು ಡೇಟ್ ಆಫ್ ಬರ್ತ್ ಏನೋ ಸರ್?
ನಾ one one nineteen eighty nine ರೀ.
ಅವಾಗಿನವ್ರು ಜಾಸ್ತಿ ಶೋಕಿ ಮಾಡಲ್ರಿ ನಮ್ಮ ಥರ.
ಹಾಂ ರೀ,
ನಾವು ಯಾವಾಗ ತಗೋತೀವಿ ಸರ್ ಇಂಥ ಕಾರ್?
ತಗೊಳ್ಬೋದ್ರಿ, ಅದು ಏನು ದೊಡ್ಡ ಮಾತಿಲ್ಲ ಸರ್.
ಸರ್ ಇದು ಫಸ್ಟ್ ಫಸ್ಟ್ ಸರ್ ಇದು?
ಎಲ್ರಿ ಥರ್ಡ್ ಹಾಕಿರಿ, ಸ್ಕ್ರೀನ್ ಮೇಲೆ ಬೀಳ್ತಾ ನೋಡ್ರಿ ಕೀನ ಯಾವ ಗೇರ್ನ ನಡೆದಿರ ಅಂತ.
Okay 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 sir mileage ಎಷ್ಟು ಕೊಡ್ತಾರೆ ಇದು?
ಹ್ಞೂ ಇದು ಹದಿನೈದು ಕೊಡ್ತೀರಿ.
ಹಾಂ ಹಾಂ ಕ್ಲಚ್ ಹಿಡಿದು.
ನ್ಯೂಟ್ರಲ್ ಅದಲ್ರಿ.
ಹಾಂ
ಒನ್ ಹಾಂ
ಫಸ್ಟ್. ಹಾಂ ಸ ಇದೇನು ಥರ್ಡ್ ಥರ್ಡಾ ಸರ್?
ಫೋರ್ತ್. ಹಾಂ ಇದು Fifth, sixth, last ಏನ್ರಿ ಹೊಡೆದೇನು sir.
ಫೋರ್ತ್ ಏನು? okay okay ಹಾಂ ಎಷ್ಟು ಹೊಡೆದಿರಿ?
One one forty, one twenty, one sixty eight ಹೊಡೆದ್ರು ಏನಿಲ್ಲ ಇದು, ಹೊಟ್ಟೆ ಗೊತ್ತೇ ಆಗಲ್ಲ.
ಹಾಂ ಬಿರ್ಸ್ ಅಂತ ಹೊಡೆದಿರಿ ನೀವು ಭೀ.
ಹಾಂ ಎಷ್ಟು ಸ್ಪೀಡ್ ಹೊಡೆದ್ರು ಭೀ ಏನಿಲ್ಲ ಅಂತ ತಿಳ್ಕೊರಿ, ಇದು ಗೊತ್ತೇ ಆಗಲ್ಲ, ಒಳಗೆ ಹೊಟ್ಟೆ ಮೆಹಸೂಸ್ ಆಗಲ್ಲ ಅಂತ ತಿಳ್ಕೊರಿ.
ಹಾಂ
ಪೂರ ಹಿಡ್ಕೊಂಡು ಇದು ಮುಂದ್ಕೋರಿ.
ಹಾಂ ಈಗ ಬಿತ್ತು ನೋಡ್ರಿ ಅದು.
ಬೇಕು ನೋಡ್ರಿ, ಫಸ್ಟ್ ನಡೆದೊಂದು ಗೊತ್ತಾಗತ್ತೆ ನೋಡ್ರಿ.
ಹಾಂ ಫಸ್ಟ್ ಫಸ್ಟ್ ಈಗ ಬಿತ್ತು ರೀ
ಹಾಂ ಹಾಂ
ಸರ್. ಡೋರ್ ಓಪನ್ ಅದ ನೋಡ್ರಿ. ನಂದು ನಮ್ದು ಓಪನ್ ಅದ.
ಗಾಡಿಗಳು ಕೆತ್ತಲ್ಲ ರೀ, ಫಸ್ಟ್ ಹಾಕತನ ಗಾಡಿ ಮುಂದಕ್ಕೆ ಹೋಗಲ್ಲ, ಮುಂದಕ್ಕೆ ಹೋಗ್ತಾರೆ, ಹೋಗ್ತಾ ಹೋಗ್ತಾರೆ, ಆಫ್ ಆಗ್ತಾವ್ರಿ.
ಹಾಂ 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 ಥರ್ಡ್ ಗೇರ್ ಮೇಲೆ ಮುಂದೆ ನಡೆದ್ರಿ ಅದು ಅನ್ನಂಗೆ, ಇಲ್ಲಾಂದ್ರೆ ಬ ಆಫ್ ಆಗಿಬಿಡುತ್ತೆ ರೀ ಗಾಡಿ. ಕಂಗ್ರ್ಯಾಚುಲೇಷನ್ಸ್, ಇದೇ ರೀತಿ ಹ್ಯಾಪಿ ಆಗಿರಿ.
ಸರಿ ಸರ್.
ಸಲ ನಂದು ಡ್ರೈವ್ ಟೆಸ್ಟ್ ಐತ್ರಿ. ಫಸ್ಟ್ ಟೈಮ್ ನಾ ತಾರ್ ಕಾರ್ ನಡೆಸಿಲ್ಲ, ಫಸ್ಟ್ ಟೈಮ್ ಕಾರ್ ನಡೆಸ್ರಿ. ಕಾರ್ ಹೆಂಗದ ಗೊತ್ತಿರಿ ಓಂಕಾರ? ಬೆಣ್ಣೆ ಇದ್ದಂಗೆ ಅದ. ಹೋಗ್ತೀವಿ ನಾನು ಸ್ವಲ್ಪ ಇನ್ನೊಂದು ಕಡೆ ಕೆಲಸ ಬ ಸೊಕಲಣ ಹೋಗೋದ. ಆಲ್ಮೋಸ್ಟ್ ಪ್ರಮೋಷನ್ ವಿಡಿಯೋ ಎಲ್ಲ ಮುಗೀತು, ಮುಗಿಸ್ಕೊಂಡು ಸೊಕಲಣ ಹೋಗೋದ ಹೋಗ್ತೀನಿ. ಹಾಂ
ಅವ್ರ ಚಕ್ರದ ಬೇಲಿ ಹರ್ಲಾಕ ಹೋಗಿ ಮುರ್ಕೊಂಡನ್ರಿ ಕೈ.
ಹಾಂ ವೆಂಕಟೇಶ್ವರ ಮಾಲ್ದು ಏನದ ರೀ ಅಂದ್ರೆ ಬರ್ತಾರ ಹಂಗೆ ಕಳಿಸ್ತಾರ, ಊಟ ಮಾಡ್ಸಲ್ಲ ಏನಿಲ್ಲ. ತಾರ್ ಕಾರ್ ನಡ್ಸೋದೇ ನಡೆಸ್ದೆವು. ನಮಸ್ಕಾರ ರೀ, ಆರಾಮಿದ್ರೆ? ಬರ್ರಿ ಬರ್ರಿ, ಏನಾರ ಖರೀದಿ ಮಾಡಟ್ರಿ ಶಾಪಿಂಗ್ ಮಾಲ್ದಾಗ ಏನಾರ ಖರೀದಿ ಮಾಡಿಟ್ ಬರ್ರಿ. ಇಲ್ಲೇ ಹೊಂಟದ್ರಿ ಕಾರು ಒಳಗೆ, ನಮ್ಮ ಮೊಬೈಲ್ ಒಳಗೆ ಇಟ್ಟಿದ್ದೆವು. ಕೊಟ್ಟರು ನೋಡ್ರಿ ಮೊಬೈಲ್ ಏನೋ ಅಂತ.
ಹಾಯ್,
ಕುಚ್ಚ ಟ್ಯಾಟೋ ಟ್ಯಾಟೋ ಎಲ್ಲೆಲ್ಲರ ಹಾಕೊಂಡ್ರಿ. ಒಂದ್ ಎರಡು ಮೂರು ನಾಲ್ಕು ಇಪ್ಪತ್ತು ರೂಪಾಯಿ ಕೊಡವ ಖರ್ಚಿಗೆ.
ನೀವೇ ಕೊಡ್ಬೇಕು.
ನನ್ನ ಹೆಸರು ಲೋಕೇಶ್ ಅಂತ. ನನ್ನ ಹೆಸರು ಯಾಕೆ ಹಾಕ್ಸ್ಕೊಂಡು ಇಲ್ಲಿ
ಯಾರು ಬನ್ನಿ
ಲೋಕೇಶ್ ಅಂತ? ಇಲ್ಲಿ ಇಪ್ಪತ್ತು ರೂಪಾಯಿ ಕೊಡು ಖರ್ಚಿಗೆ.
ವಿಡಿಯೋ ಮಾಡಬೇಡ ನೀ.
ಮಾಡಲ್ಲ, ನೀ ಕೊಟ್ರೆ ನೀ ಕೊಟ್ ನೀ ಕೊಟ್ರೆ ಮಾಡಲ್ಲ.
ಮುಂದಿನ ಮುಂದಿನ ಸಾರಿ ಮಾಡ್ತೇವೆ ನಾ ಮುಂದಿನ ಸಾರಿ ಮಾಡ್ತೇವೆ.
ಇಪ್ಪತ್ತು ರೂಪಾಯಿ ಖರ್ಚು ಕೊಡು, ಇಪ್ಪತ್ತು ರೂಪಾಯಿ ಖರ್ಚು ಕೊಡು ಟಪ್ಪ.
ಹೌದು.
ಕೊಡಲ್ಲ ಇಪ್ಪತ್ತು ರೂಪಾಯ.
ಮುಂದಿನ ಸಾರಿ.
ಬಿಟ್ಟು ಬದ್ಮಾಸ್ ಹಳರಿಕಿ ಒಂದು ಇಪ್ಪತ್ತು ರೂಪಾಯಿ ಕೊಟ್ಟಿಲ್ಲ ನೋಡ್ರ.
ನಾ ಕೊಡ್ತೇವ್ರಿ ಮುಂದಿನ ಸಾರಿ.
ಕೊಡ್ತೀವಿ ಇಪ್ಪತ್ತು ರೂಪಾಯಿ ಇಲ್ಲ, ಎರಡು ನೂರು ರೂಪಾಯಿ ಕೊಡೋಕೆ ಮುಂದಿನ ಸಾರಿ ಕೊಡ್ಲತ್ತಾರಿ. ಇಪ್ಪತ್ತು ಐದು ರೂಪಾಯಿ ಕೊಟ್ರೆ ಐದು ಲಾಕ್ ಬರ್ತದೆ, ಇಪ್ಪತ್ತು ಕೊಟ್ರೆ ಇಪ್ಪತ್ತು ಲಾಕ್ ಬರ್ತದೆ.
ಚಂದ ಇರ್ಲಿ, ಒಳ್ಳಾಗಲಿ. ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಸೊ ಇದು ಕ್ರಾಫ್ಟ್ ತೊಗೊಂಡ್ರಿ ಅಣ್ಣವ್ರ ಬಲ್ಲಿ, ಸರಿಯಾಗಿತ್ತು. ಹಾಕೊಡ್ಮೇಲೆ ಸರಿಯಾಗಿ ಹೇಳ್ತಿ, ಸರಿಯಾಗದ ಸರಿಯಾಗಿಲ್ಲ. ಹಾಂ, ಸರಿ ಕರ್ಗಲ್ಲದು. ಸರಿ ಹೆಣ್ಣು ಹೊಡ್ಲಕ್ ಹೋದೇವು ಅಂದ್ರೆ ಬಿ ಕಪ್ಪ ನಾನು ತಿಳ್ಕೊಂಡು ಹೊಣ್ಣ ಕಮ್ಮಿ ಕೊಡ್ತಾವ. ಬೇಕಲ್ಲ. ಹುಮ್ನಾಬಾದ್ ಬಂದೀನಿ ರೀ. ಎಲ್ಲಿಂದ ಮತ್ತೊಂದು I think ಇಪ್ಪತ್ತು ಕಿಲೋಮೀಟ್ರ್ ಏನೋ ಅದ, ಅಲ್ಲಿಗೆ ಹೋಗ್ಬೇಕು ಮತ್ತೆ ಬಿಸಿಲಾಗೆ. ಹೆಲ್ಮೆಟ್ ಒಂದು ಇಲ್ಲ ನಂಬಲ್ಲಿ. ಯಾವಾಗ ತಗೋತೀನೋ ಆ ದೇವ್ರ ನಮಗೆ ಶಕ್ತಿ ಯಾವಾಗ ಕೊಡ್ತಾನೋ ಗೊತ್ತಾಗಲ್ಲ. ನಾ ಹಿಂಗೆ ಹೋಗ್ಲತ್ತಿದ್ರಿ ನೋಡ್ರಿ, ಇದು ಸುಟ್ಟು ಹೋಗ್ಯದ, ಸುಟ್ಟೋಗಿಲ್ಲ, ಸುಟ್ಟು ಹೋಗ್ಲತ್ತದ. ಇದಕ್ಕೆ ಯಾರೋ ಊರಿಗೆ ಹೆಚ್ಚಾರ ಅಂತ ಅವ್ರ ಮೇಲೆ ಬ್ಲೇಮ್ ಮಾಡೋದಲ್ರಿ. ಬ್ಯಾಸ್ಗಿದ ಕಂಪಲ್ಸರಿ ಬ್ಯಾಸ್ಗೆ ಸ್ಟಾರ್ಟ್ ಆಗಿ ಇನ್ನೊಂದು ಹತ್ತು ದಿವಸ ಆಗಿಲ್ಲ ಅವಾಗೇ ಇಷ್ಟೊಂದು. ಇವಾಗ ಇಲ್ಲಿಲ್ರಿ ಭಾಳ ಕಣ್ಣು ನೋಡ್ಲತ್ತೀನಿ ನಾ, ಭಾಳ ಸುಡ್ಲತ್ತದ. ಸೊ ನೀವು ಅದು ಒಂದು ಕೊಡತ ನೀರು ತರ ತರತನ ಇಲ್ಲಿ ಪೂರ ಸುಟ್ಟು ಹೋಗ್ಬಿಡ್ತೀರಿ. ಅದಕ್ಕೆ ನೀವೇನು ಮಾಡ್ಬೇಕಂದ್ರೆ ನಾ ಮಾಡ್ತೀನಿ ಹೇಳ್ರಿ. ನನ್ನ ನನ್ನ ಥರ ನೀವೇ ಮಾಡ್ಬೇಕಂದ್ರೆ ಒನ್ ಜೀರೋ ಒನ್ಗೆ ಕಾಲ್ ಮಾಡಬೇಕು, ಸ್ಪೀಕರ್ ಇಡಬೇಕು. ನಾ ಮಾತಾಡ್ತೀನಿ ನೋಡ್ರಿ, ಹೆಂಗೆ ಮಾತಾಡ್ತೀನಿ ನಿಮ್ಗೆ ಹೇಳ್ತೀನಿ ರೀ. ಎಂಟು ಹೊತ್ತು ರೀ Ring ಐತೆ ರೀ ಈಗ.
Eight for assisted. One one
madam ನಮಸ್ಕಾರ ಮೇಡಮ್.
ಹೇಳಿ ಸರ್, ಏನು ತೊಂದರೆ ಆಗಿದೆ?
ಮೇಡಮ್ ತೊಂದರೆ ಏನಂತಂದರೆ ಇಲ್ಲಿ ಸ್ವಲ್ಪ ಬೆಂಕಿ ಬಿದ್ದಿದೆ ಮೇಡಮ್ ಇಲ್ಲಿ.
ಏನಕ್ಕೆ ಬೆಂಕಿ ಆಗಿರೋದು?
ಇಲ್ಲಿ ಫಾರೆಸ್ಟ್ಗೆ ಮೇಡಮ್, ರೋಡಲ್ಲಿ ಹೋಗ್ತಾ ಇದೆ ಮೇಡಮ್ ಸೈಡ್.
ಫಾರೆಸ್ಟ್ ಆಗಿ ಫಾರೆಸ್ಟ್ ಆಗಿರೋದಾ ಸರ್?
ಬೆಳ್ ಮೊಳಕೆರ ಮೊಳಕ್ ಮೊಳಕೆರ ಊರಲ್ಲಿ ಮೇಡಮ್.
ಮಾತಾಡಿ ಸರ್, ಫಾರೆಸ್ಟ್ಗಾಗಿರೋದಾ?
ಹಾಂ ಫಾರೆಸ್ಟ್ಗೆ ಮೇಡಮ್, ಇಲ್ಲ ಮೊಳಕೆರ
ಅಡ್ರೆಸ್ ಕೊಡಿ ಸರ್, ಯಾವ ಜಿಲ್ಲೆ ಬರುತ್ತೆ ಅಂತ ಹೇಳಿ.
ಜಿಲ್ಲೆ ಮೇಡಮ್ ಇದು ಹುಮ್ನಾಬಾದ್ ತಾಲೂಕಾ, ಜಿಲ್ಲೆ ಬೀದರು,
ಓಕೆ ಸರ್, ಒಂದು ನಿಮಿಷ ವೆಯ್ಟ್ ಮಾಡಿ, ಮಾಹಿತಿ ನೋಟ್ ಮಾಡಬೇಕಲ್ವಾ?
N H sixty five road.
ಈ ನಂಬರ್ಗೆ ಈ ನಂಬರ್ಗೆ ಇನ್ಕಮಿಂಗ್ ಕಾಲ್ ಇದೆಯಾ?
ಇಲ್ಲ ಇಲ್ಲ ಮೇಡಮ್,
ಅದ್ರಲ್ವಾ, ಯಾವ ದೇವಸ್ಥಾನ ಇರೋದು ಅದನ್ನ ಹೇಳಿ.
ಅದು ದೇವಸ್ಥಾನ ಗೊತ್ತಿಲ್ಲ ಮೇಡಮ್ ಅಷ್ಟೊಂದು. ಆ ದೇವಸ್ಥಾನ ಪಕ್ಕನೇ ಇದ್ದೀನಿ, ದೇವಸ್ಥಾನ ಇದೆ
ಮೇನ್ ರೋಡ ಸರ್ ಅದು? ಟುವರ್ಡ್ಸ್ ಯಾವ ಕಡೆ ಹೋಗೋ ರೂಟ್ ಅದು?
ಟುವರ್ಡ್ಸ್ ರಾಜೇಶ್ವರ್.
ರಾಜೇಶ್ವರ್ಗೆ ಹೋಗೋ ರೂಟ ಅದು?
ಹೌದು ಹೌದು ಮೇಡಮ್, ಉರಿತಾ ಇದೆ ಮೇಡಮ್, ಬೇಗ ಸ್ವಲ್ಪ ಭಾಳ ಉರಿತಾ ಇದೆ.
ಹ್ಮ್ ಆಯ್ತು ಸರ್, ಕಳ್ಸ್ಕೊಡ್ತೀವಿ. ಒಂದ್ ನಿಮಿಷ ವೆಯ್ಟ್ ಮಾಡಿ, ಮಾಹಿತಿ ತಗೊಬೇಕಲ್ವಾ ನಾವು?
ಮಾಹಿತಿ ತಗೊಳ್ಳೋಷ್ಟ್ರಲ್ಲಿ ಉರಿ ಹತ್ತಿ ಬಿಡುತ್ತೆ ಮೇಡಮ್. ಇಲ್ಲ,
ನಿಮ್ಮ ಹೆಸರು ಹೇಳಿ ಸರ್.
ನನ್ನ ಹೆಸರು ಲೋಕೇಶ್ ಅಂತ. ಹಲೋ ಮೇಡಮ್, ಬೇಗ ಆಯ್ತಾ ಮೇಡಮ್? ಫೋನ್ ಹಚ್ಚಿ ಬಂತ ಪೊಲೀಸ ನಿಮ್ಗೆ ಹಿಡ್ಕೊಡೋದ ರೀ ಅಣ್ಣ. ಇಲ್ಲೇ ಇಲ್ಲೇ ಕುಂತ್ರಿ, ಉರಿ ಹತ್ತ ಪೊಲೀಸರು ಫೋನ್ ಹಚ್ಬಾರ್ದ್ರಿ. ಬಾ ಅಣ್ಣ, ಅಣ್ಣ ಫೋನ್ ಮಾಡೀನಿ ರೀ ಫೈರ್ದವ್ರಿಗೆ, ಬರತ್ತೆ ರೀ. ಸ್ವಲ್ಪ ಹೇಳ್ರಿ ಇದು ಯಾವ್ದು ಟೆಂಪಲ್ ಅಂದ್ರಿ? ಮೊಳಗಿ ಮಾರಯ್ಯ, ಮೊಳಗಿ ಮಾರಯ್ಯ ಟೆ ಹ್ಞೂ ರೀ, ಉರಿ ಹತ್ತಿದ ಕಡೆ ಎಲ್ಲ. ನಿಮ್ಗೆಲ್ಲರ ಲೈಕ್ ಲೋಕಲ್ದಾಗ ಎಲ್ಲರ ಉರಿ ಹತ್ತಿತ್ತು ಅಂತಂದ್ರೆ ಒನ್ ಒನ್ ಟು ಫೋನ್ ಮಾಡಿರಿ, ಅವ್ರು ಕನೆಕ್ಟ್ ಮಾಡ್ತಾರೆ, ನಿಮ್ಮ ನಂಬರ್ದು ಹೋದಾರ, ಬಂದು ಉರಿ ಆರಿಸ್ತಾರೆ. ಫೋನ್ ಹಚ್ಚಿನ್ರಿ, ಕಳಿಸ್ತೀನಿ ಅಂತ ಹೇಳ್ಯಾರ, ಅವರೇ ಐದು ನಿಮಿಷ ವೇಸ್ಟ್ ಮಾಡೋರು. ಮೇಡಮ್
ಸರ್, ಲೋಕೇಶ್ ಅಂತ ಅಲ್ವಾ ಸರ್ ಕಂಪ್ಲೇಂಟ್ ರೈಸ್ ಮಾಡಿದ್ರ ಬೀದರಿಂದ ಫೈರ್ ಆಗಿದೆ ಅಂತ?
ಮತ್ತೆ ಏನು ಮಾಡಿದ್ರಿ ಮೇಡಮ್ ಅದಕ್ಕೆ ನೀವು?
ಇನ್ಫಾರ್ಮ್ ಮಾಡಿದ್ವಿ ಸರ್ ಫೈರ್ ಸ್ಟೇಷನ್ ಅವ್ರಿಗೆ, ಅವ್ರ ಕಡೆಯಿಂದ ನಿಮ್ಗೆ ಕಾಲ್ ಬರುತ್ತೆ.
ಯಾವಾಗ ಬರುತ್ತೆ ಮೇಡಮ್? ನಾನು ಅಲ್ಲಿಂದ ಅರ್ಧ ತಾಸು ಆಯಿತು ಫೋನ್ ಹಚ್ಚಿ ನಿಮಗೆ.
ಸರ್, ಇದು ಬೆಂಗಳೂರು ಪೊಲೀಸ್ ಕಂಟ್ರೋಲ್ ರೂಮು. ನಾವು ನಿಯರೆಸ್ಟ್ ಫೈರ್ ಸ್ಟೇಷನ್ಗೆ ಇನ್ಫಾರ್ಮ್ ಮಾಡಿದ್ದೀವಿ, ಅವರೇ ನಿಮಗೆ ಕಾಲ್ ಮಾಡ್ತಾರೆ.
ಇಲ್ಲ, ಮಾಡೇ ಇಲ್ಲ ಮೇಡಮ್. ನಾನೇ ನಿಮ್ಗೆ ರಿಟರ್ನ್ ಮಾಡಿದ್ದೆ, ನಾನೇ ಮಾಡಿದ್ದು ಇವಾಗ ನಿಮಗೆ ನಿಮಗೆ.
ಹಾಂ ಸರ್, ನಾನು ಅದೇ ಹೇಳ್ತಿರೋದು, ನೀವೇ ಕಾಲ್ ಮಾಡಿರೋದು ನಮಗೂ ಗೊತ್ತಾಗ್ತಿದೆ. ನಾವು ಅದನ್ನೇ ಹೇಳ್ತಿರೋದು, ಅವ್ರಿಗೆ ಇನ್ಫಾರ್ಮ್ ಆಗಿದೆ ಸರ್. ನಮ್ಮ ನಿಮ್ಮ ನಂಬರು, address, details ಎಲ್ಲ ಅವ್ರಿಗೆ ಕಳಿಸ್ಕೊಟ್ಟಿದ್ದೀವಿ sir Humnabad police ಸ್ಟೇಷನ್ಗೆ, ಫೈರ್ ಸ್ಟೇಷನ್ಗೆ.
ಅರ್ಧ ತಾಸಲ್ಲಿ madam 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 ಒಂದು ಮೇಡಮ್ ಒಂದು ಮಾತು ಹೇಳ ನಿಮಗೆ. ಅರ್ಧ ತಾಸಲ್ಲಿ ಇಡೀ ಪ್ರಪಂಚ ಸುಟ್ಟೋಗುತ್ತೆ ಮೇಡಮ್, ಅರ್ಧ ತಾಸಲ್ಲಿ.
ಸರ್, ಫೈರ್ ಸ್ಟೇಷನ್ ಅವ್ರು ಕಾಲ್ ಬರುತ್ತೆ, ವೆಯ್ಟ್ ಮಾಡಿ ಸರ್. ನಾವು ಇನ್ಫಾರ್ಮ್ ಮಾಡಿದ್ದೀವಿ ಆಲ್ರೆಡಿ.
ಬಂದೇ ಇಲ್ಲ ಮೇಡಮ್, ಅರ್ಧ ತಾಸಾಯ್ತು, ಅರ್ಧ ತಾಸಾಯ್ತು, ಸುಟ್ಟು ಹೋಗಿದೆ, ಪೂರ್ತಿ ಸುಟ್ಟು ಹೋಗಿದೆ. ಸುಟ್ಟೋದ್ಮೇಲೆ ಬರ್ತದೆ ಕಾರ್ಯ ಮಾಡ್ತೀರಾ ಮೇಡಮ್ ನೀವು?
ಸರ್, ಹುಮ್ನಾಬಾದ್ ಫೈರ್ ಸ್ಟೇಷನ್ಗೆ ಇನ್ಫಾರ್ಮ್ ಆಗಿದೆ. ಇದು Bengaluru police control room sir.
Madam ನೋಡಿದ್ರಾ? ಇದೆ ಗೈಸ್, ನೋಡಿದ್ರೆ ಸಂಘವ್ರೆ ಅಷ್ಟೇ.
ಇದು ಎಷ್ಟೇ.
ನಾನು ಹೇಳ್ದೆ ಉರಿ ಹತ್ತಿ ಅದ್ರಿ, ಫೋನ್ ಮಾಡ್ರಿ ಬಂದು ಆರಿಸ್ರಿ ಅಂತೇವು. ಇಲ್ರಿ, ಅವ್ರು ಸೀಸನ್ ಸೀಸನ್ ಇದ್ದಂಗೆ ಅದ್ರಿ ಅದು. ಆ ತಿಂಗಳ ಕೆಲಸ ಇರಲ್ರಿ ಆಲ್ಮೋಸ್ಟ್ ಅಲ್ಲಿ ಫೈರ್. ನಂಗೆ ಅಷ್ಟೊಂದು ಗೊತ್ತಿಲ್ಲ, ಬಟ್ ಇಂಥ ಟೈಮ್ನಾಗೂ ಎಮರ್ಜೆನ್ಸಿ ಅಂತ ಇಮಿಡಿಯೇಟಾಗಿ ಬಂದಿಲ್ಲ ಅಂದ್ರೆ ಎದಕ್ಕೆ ಇರ್ತೇಳ್ರಿ? ಇಲ್ಲ ಅಡ್ಯಾಗ್ನು ಕಡ್ದು ಗಿಡ ಕಡ್ದು ಮನೆ ಕಟ್ಕೊಳತ್ತೀವಿ, ಪಕ್ಷಿಗಳು ಎಲ್ಲಿಂದ ಇರ್ತವೆ ಹೊಡ್ತೀನಿ. ಸುಟ್ಟು ಹೋಗ್ಲದ ಬರ್ರಿ ಆರಿಸ್ರಿ ಅಂದ್ರೆ ಒಟ್ಟು ತಯಾರಿಲ್ಲ ಅಂತ. ಇವ್ರಿಗೆ ನಾ ಕೊಂಡಲ್ರಿ, ಲೋಕೇಶ್ ಕೊನಡಿದ. ನನ್ನ ಹೆಸರು ಲೋಕೇಶ್ ಅದ ರೀ.
ಹಾಯ್ ಅಣ್ಣ.
ಬಸವೇಶ್ವರ್ ಪಾನ್ವಾಲ ಅಂತ ರೀ. ಆಲ್ಮೋಸ್ಟ್ ಸರ್ ಎಲ್ಲರೂ ಭಾಳ ಫೇಮಸ್ ಸರ್ ರೀ ಪಾನ್ ತಿನ್ಸದ್ರ. ಭಯ ಈದ್ ಮುಬಾರಕ್.
ಆರಾಮ್.
ಪಾನ್ ತಂದಾರಂತ್ರಿ,
ಪಾನ್ ತಂದೆ, ಪಾನ್ ಕೊಡ್ರಿ.
ಕೊಡ್ರಿ.
ಬಜ್ಜಿ ತಿನ್ನು.
ಪಜ್ಜು ತಿಂದು ಹೇಳ್ರಿ ಹಂಗ ಸರ್.
ಹಾ ರೀ.
ಅವ್ರ ಬಾಯ್ದಾಗ ಹಿಡಿದಿಲ್ಲ ನೋಡ, ದುಡ್ಡು ತಂದಿರ.
ಏ ಹಿಡಿತ ಹಿಡಿತ, ಪಕ್ಕ ಹಿಡಿತ.
ಹಾಂ ನುಂಗ್ರಿ ಸರ್. ಸ್ವೀಟ್ ಪಾನ್ ರೀ ಇದು,
ಸ್ವೀಟ್.
ಸರಿಯಾಗದ ರೀ. ಏನಿಲ್ಲ ಅಂದ್ರೆ ಒಂದು ವರ್ಷ ಮುಂದಕ್ಕೆ ಹೋಯ್ತಿರಿ ನಾ ಎಷ್ಟು
ಏ ಬಾಪ್ರೆ,
ಲಗ್ನ ಕರೀರಿ.
ಪಕ್ಕ ಪಕ್ಕ ರೀ. ನಮ್ ಗೌಡ್ರ
ಹಾಂ ಸರಿ ಗೌಡ್ರಿ ನಮಸ್ಕಾರ. ಹೆಂಗೆ ಮಾಡಿದ್ರು ನೋಡಿದ್ರಿ ಅವರು?
ನೋಡಿದ್ರ
ಯಾಕ್ರಿ ಗೌಡ್ರಿ? ಇಲ್ಲ ಹಿಂಗೆ ಹಿಂಗೆ ಮಾಡತ್ತೀರಿ, ಕೈಯಾಗ ಕಟ್ರಿ. ಪೊಲೀಸ್ ಸ್ಟೇಷನ್ ಬಂದಿರಿ. ಇನ್ನೊಂದು ಬ್ರಾಂಚ್ ಅಲ್ಲದ್ರಿ, ಬೀದರ್ದಾಗ ಅದ ರೀ.
ಬಿದರ್.
ಬಸವಣ್ಣ ಮೂರ್ತಿ, ಬಸವಣ್ಣ ಮೂರ್ತಿ ಕೊಟ್ಟಿದ್ದಲ್ರಿ ಅಣ್ಣ.
ಮೊಬೈಲ್ ತೋರಿಸ್ರಿ ಅಣ್ಣಕ್ಕೆ. ಒಂದು ಅದು ಒಂದು ಇಷ್ಟೆಲ್ಲ ಮೊಬೈಲ್ ಮಾರ್ರಿ. ಗುಲ್ಬರ್ಗದ ಎನ್ ಎಚ್ ನೈನ್ ರೋಡಿಗೆ ಒಂದು ಪ್ಲಾಟ್ ಬರ್ತದೆ ನೋಡ್ರಿ, ಪಕ್ಕ ಬರ್ತದೆ.
ಪಕ್ಕ ಪಕ್ಕ ರೀ, ಹಂಡ್ರೆಡ್ ಪರ್ಸೆಂಟ್ ರೀ.
ಯಾಕೆ ಇಲ್ಲೊಂದು ಅದ, ಇವ್ರ ಒಂದು ಅದ, ಬಸವೇಶ್ವರ ಸರ್ ಅದಲ್ಲ.
ಅಲ್ಲ, ಫೋ ಇದು ಫೋನ್ ಮಾಡಿದ್ರಂತೆ ಫೈರ್ ಆಫೀಸಿಗೆ, ಕಾಲ್ ಏನೋ ಬೆಂಕಿ ಆಗಿದೆ ಅಂತ ಏನಾದ್ರು?
ಸರ್ ಇವಾಗ ಎಷ್ಟಾಗಿದೆ ಸರ್? ಟೈಮ್ ಎಷ್ಟಾಗಿದೆ?
ಟೈಮ್ ಐದು ಗಂಟೆ.
ಮತ್ತು ನಾನು ಯಾವಾಗ ಕಾಲ್ ಮಾಡಿದೆ ಸರ್ ನಿಮಗೆ?
ಯಾವಾಗ ಮಾಡಿದ್ರಿ?
ಸರ್, ಒಂದು ಗಂಟೆ ಕಾಲ್ ಮಾಡಿದ್ದೆ.
ಮಧ್ಯಾಹ್ನನಾ?
ಸರ್, ಇಲ್ಲಿವರೆಗೂ ಪೂರಾ ಫಾರೆಸ್ಟ್ ಸುಟ್ಟೋಗಿರ್ಬೇಕು ಸರ್ ಅದು.
ಅವಾಗ ಏನಂದ್ರು?
ಅವ್ರಂದ್ರು ಕನೆಕ್ಟ್ ಮಾಡಿದೀವಿ, ಬರ್ತಾರೆ ತಡೀರಿ, ಅವ್ರ ಕಡೆಯಿಂದ ಫೋನ್ ಬರುತ್ತೆ ಅಂತ ಹೇಳಿದ್ರು. ಒಂದಕ್ಕೆ ಫೋನ್ ಮಾಡಿದ್ದೆ, ಇವಾಗ ಐದುವರೆ ಆಗಿದೆ ಸರ್. ಇಲ್ಲಿವರೆಗೂ ಫಾರೆಸ್ಟ್ ಸುಟ್ಟೋಗಲ್ವಾ ಸರ್ ಅದು?
ಇಲ್ಲ, ಅದು ನ- ನಾವು ಇವಾಗ ನೈಟ್ ಡ್ಯೂಟಿ ಅವ್ರು ಬಂದೀವಿ. ಅವಾಗ ಡೇ ಅಂತ ನನಗೆ ಗೊತ್ತಿಲ್ಲ ಅದು.
ಹಾಂ ಸರ್, ನಾನು ಒಂದು ಗಂಟೆ ಕಾಲ್ ಮಾಡಿದ್ದೆ ಸರ್, ಅಲ್ಲೆಲ್ಲ ಸುಟ್ಟೋಗ್ಬಿಡ್ತು ಸರ್ ಪೂರಾ ಫಾರೆಸ್ಟ್ ಎಲ್ಲ.
ಅದಕ್ಕೆ ನಾನು ಆಫೀಸಿಗೆ ಕನೆಕ್ಟ್ ಮಾಡಿಲ್ಲ ಅನ್ಸುತ್ತೆ.
ಸಿಮ್ ನಿಮ್ಮ ಆಫೀಸ್ ನಂಬರ್ ಏನು ಸರ್?
ಆಫೀಸ್ ನಂಬರ್ ಬಂದು ನಮಗೆ ಜೀರೋ ಏಟ್
ಹಾಂ sir, zero eight
four eight three
four eight three
two seven zero
two seven zero
two six four. ಇದು ಹುಮ್ನಾಬಾದ್.
Okay okay sir, okay.
ಯಾವಾಗಾದ್ರೂ ಇದ್ರೆ ಈ ನಂಬರಿಗೆ ಮಾಡ್ಬೋದು.
Okay sir, thank you sir, thank you. ನೀವು ಎಲ್ಲಿದ್ರಿ ಈಗ? ಹಾಂ, ಹೋಟೆಲ್ನಾಗ ಏನಾದ್ರಿ?
ಹೋಟೆಲ್ನಾಗ ಇದ್ದೀರಿ?
ಮತ್ತೇನು ಪಲಂಗ್ ಮೇಲೆ ಇದೆ ಮಾಡ್ಲತ್ತೀರಿ?
ಕರೆದ ಕರೆದ ಕರೆದ.
ಹಾಂ, ಅಪ್ಪ ಹೆಣ್ಣು ಹೆಣ್ಮಕ್ಳು ಬೆಸ್ಟ್ ನಾಚ್ಕೊಂಬಲ್ಲಿ ಅಷ್ಟು ನಾಚ್ಕೊಳತ್ತೀರಿ.
ಹಂಗ ಹಚ್ಕೊಳಲ್ಲ.
ಕ್ಯಾಮ್ರಾ ಮುಂದೆ ಹೆಂಗೆ ರಿಯಾಕ್ಟ್ ಮಾಡ್ಬೇಕಂತ ಗೊತ್ತಾಗಲ್ರಿ ಅವ್ರಿಗೆ.
ಗೊತ್ತಾಗಲ್ಲ.
ಅವ್ರಿಗೆ ಫಸ್ಟ್ ಗೌಡ್ರಲ್ಲ ಅವರು ಹೇಳಲ್ಲ.
ನಲ್ವತ್ತು ಎಕರೆ ಹೊಲ ಅದ ರೀ.
ಹಾಂ, ಬರೋ ಒಂದೇ ಹಾಸಿಗೆ.
ಒಂದೇ ಹಸಿ.
ಅಣ್ಣ ಒಂದ್ಸಲ ಹೊಡ್ರನ್ರಿ. ಈ ಕಡೆ ಫುಲ್ ಹವಾದಿರಿ ಅಣ್ಣ ನಿಮ್ದು. ಅಣ್ಣ ಒಂದ್ಸಲ ಹೊಡ್ರು ಅನ್ರಿ, ಹೊಡ್ರು ಹೊಡ್ರು. ಯಾರಿಗೆ? ನರೇಶ್ ಫೋಟೋಗ್ರಫಿ ನಿಮ್ದೇ ಸರ್ ಇದು?
ಇಲ್ಲ, ನನ್ನ ತಮ್ಮರು.
ಹಾಂ ಸರ್, ಗಿಂಬಲ್ ವರ್ಕ್ ಅದು ಫೋಟೋ ನಿಮ್ದೇನ್ರಿ ಬ್ಯಾನರ್ ದೊಡ್ಡದು?
ಹಾಂ, ನಂದೇ ಅಣ್ಣ.
ಯಾಕೆ ಹಾಕಿರಿ? ಯಾಕೆ ಹಾಕಿ?
ಆಗ್ಬಿಡ್ದ ಅಣ್ಣ ನಂದೆ. ಹಾಂ, ಇನ್ಸ್ಟಾಗ್ರಾಮ್ ಐಡಿ ನರೇಶ್ ಫೋಟೋಗ್ರಫಿ ಅಂತ.
ಹಾಂ, ಏನೋ ಡಿಸ್ಕೌಂಟ್ ಕೊಡ್ತೀರಿ ಅವ್ರಿಗೆ? ಏನು ಸುಮ್ಮನೆ ಕೊಟ್ಟಪ್ಲೆ ಮಾಡ್ತೀರಿ? ಬರಮ್ರಿ sir, thank you thank you so much ಅಣ್ಣ, thank you so much, thank you for the hospitality.
ಹಾಂ ಅಣ್ಣ. okay. ಅದೇ.
ನೀವು ಜೀವ ಮಾಡಿದ್ರೆ ಮಕ್ಕಳು ಮಕ್ಕಳು ಜೀವ ಮಾಡಿದ್ರೆ thank you.
ಯಾಕ್ರಿ? ಹಾಂ.
ಇರ್ತೇವ್ರಿ, ನಮ್ದು ಏನು ಕೆಲಸ ಇತ್ತು ಎಲ್ಲ ಮುಗಿಸ್ಕೊಂಡೆವು. ಏನಿತ್ತು ನಿಮ್ಮ ಕೆಲಸ? ಹಂಗೆ ಮೀ ಸರ್ ಎಲ್ಲ ಮೀಟ್ ಆದೇವ್ರಿ, ಖುಷಿ ಆಯ್ತು ನಮಗೆ. ಸರ್ ನಿಮ್ಗೆ ಖುಷಿ ಆಯ್ತು?
ಫುಲ್ ರೀ.
ನಮಗೂ ಎಲ್ಲರಿಗೂ ಖುಷಿ ಆಯ್ತು. ಏನು ನಮ್ಮ ಮನ್ಸಿನಾಗ ಏನು ಇಟ್ಕೊಂಡ್ರೆ ಬಿಟ್ರೆ ಗೊತ್ತಿಲ್ಲ, ಬಟ್ ನೀವು ಅಷ್ಟು ಮಂದಿ ನಗು ನೋಡೋಣ ಭಾಳ ಖುಷಿ ಆಯ್ತು. ಸರಿಯಾಗವ್ರಿ ಇವು, ರುಚಿ ಐತವ್ರಿ.
ನೋಡಿ.
ಅಕ್ಕಿ ಪಟ್ಟಿ ತೊಗೊಂಡು ಹೋಗ್ಲಕ್ ಬಂದಿನ್ರಿ ನಾ, ಅದಕ್ಕೆ ಇವ್ರಿಗೆ ತೋರ್ಸ್ಲತ್ತೀನಿ ಅಕ್ಕಿ ಹೆಂಗೆ ಟೆಸ್ಟ್ ಮಾಡ್ಬೇಕಂತ. ಅಕ್ಕಿದಾಗ ಏನು ನೋಡ್ಬೇಕ್ರಿ?
ಬರೀ ಕವೆಲ್ಲ ನೋಡ್ಬೇಕಷ್ಟೇ, ನಮ್ ಗ್ಯಾರಂಟಿ ಮೇಲೆ ಹೋಗ್ಬೇಕು, ಮತ್ತೇನಿಲ್ಲ.
ನಿಮ್ಮ ಎಪ್ಪತ್ತು ಎಂಬತ್ತು ವರ್ಷ ಹಳಿ ದುಕಾನ್ ಅದ ರೀ ಇದು, ರಾಜಾ ರಾಣಿ. ಇವರೇ ನೋಡ್ರಿ ಅದ್ರ ಮಾಲಕ್ ಸಿ ಇ ಒ. ಅಕ್ಕಿ ಪ್ಯಾಕೆಟ್ ತೊಗೊಂಡಿನ್ರಿ ಆರ್ ಟಿ ಸಿ ನೋಡ್ರಿ. ಎಲ್ಲರ ನೀವು ನೋಡ್ರು ತಗೋರಿ, ಸರಿಯಾಗದ. ಲಗ್ನ ಅದಕ್ಕೆ ಜಲ್ದಿ ಆಗ್ಬಿಡ್ದ್ರಿ.